ಮಾತರಂ ವಂದೇ ಮಾತರಂ. ಕೋಟಿ ಕೋಟಿ ಕಂಠ ಕಲಕಲ ನಿನಾದ ಕರಾಲೆ ಖರ ಖರವಾಲೆ ಅಬಲಾ ಕೆ ನಮ ಏತೋಲಧಾರಿಣಿ ನಮಾಮಿ ತಾರಿಣಿ ರಿಪುದಲವಾರಿಣಿ ವಂದೇ ಮಾತರಂ. ತ್ವಂ ಹಿ ಪ್ರಾಣಾಃ ಶರೀರೇ ಬಾಹುತೆ ತುಮಿ ಮಾ ಶಕ್ತಿ ಹೃದಯೇ ತುಮಿ ಪ್ರತಿಮಾ ಗಡಿ ಮಂದಿರೇ ಮಂದಿರೇ ವಂದೇ ಮಾತರಂ. ತ್ವಂ ಹಿ ದುರ್ಗಾ ದಶಪ್ರಹರಣಧಾರಿಣಿ ಕಮಲಾ ಕಮಲಧಲ ವಿಹಾರಿಣಿ ವಾಣಿ ವಿದ್ಯಾದಾಯಿನಿ ನಮಾಮಿ ತ್ವಾಂ ನಮಾಮಿ ಕಮಲಾ ಅತುಲಾ ಸುಜಲಾಂ ಸುಫಲಾಂ ಮಾತರಂ ವಂದೇ ಮಾತರಂ.
ಹೋಯ್ತು. ಆದರೆ ಜನಗಳ ಭಾವನೆ ಹೆಂಗಿತ್ತು? ಇಷ್ಟು ಹೊತ್ತು ಜನಗಳಿಗೆ ಪ್ರೇರಣೆ ಕೊಟ್ಟಂತಹ ಹಾಡಿದು. ಸಾವಿರಾರು ಲಕ್ಷಾಂತರ ಜನ ಏಳ್ತಿದ್ರು, ಗಲ್ಲಿಗೇರಿದ್ರು. ಯಾರು ಸಹ ಜನಗಳ
ಮರ ಆಗುತ್ತೆ.
ಇದು ರಾಷ್ಟ್ರಗೀತೆ ಅಲ್ಲ, ಯಾಕೆಂದ್ರೆ ಒಂದು ದೇಶಕ್ಕೆ ಒಂದೇ ರಾಷ್ಟ್ರಗೀತೆ ಇರೋದು. ಇದು ನ್ಯಾಷನಲ್ ಸಾಂಗ್, ರಾಷ್ಟ್ರೀಯ ಹಾಡು, ರಾಷ್ಟ್ರಗೀತೆ ಅಲ್ಲ. ಯಾಕಾಯ್ತು? ನಮಗೆ ಆ ತ್ಯಾಗ ಮಾಡಿದಂತಹ ಜನಗಳ ಬಗ್ಗೆ ಗೌರವ ಇಲ್ಲ. ಅವರ ಜೀವನ ಚರಿತ್ರೆಯನ್ನು ಓದುವಂತಹದ್ದು ನಮ್ಮ ಟೆಕ್ಸ್ಟ್ ಬುಕ್ನಲ್ಲಿ ಬರೋದಿಲ್ಲ. ಹೀಗಾಗಿ ಅವೆಲ್ಲದಕ್ಕೂ ಕಲ್ಲು ಬಂಡೆ ಹಚ್ಚಿಬಿಟ್ರು. ಆದರೂ ಸಹ ವಂದೇ ಮಾತರಮದ ತಾಕತ್ತು ಸಾಮಾನ್ಯ ತಾಕತ್ತಲ್ಲ ಅದು. ಅದು ಯಾವ ಬಾಯಿಂದ ಬಂತು? ಮಹಾನ್ ಋಷಿಯ ಬಾಯಿಂದ ಬಂದಂತಹ ತೂಮಿ ಮರ್ಮ. ಏನದ ಅರ್ಥ? ನೀನೇ ಧರ್ಮ, ತ್ವಮ್ಯ ಪ್ರಾಣ ಶರೀರೇ. ಈ ದೇಹದಲ್ಲಿ ಹರಿತಾ ಇರೋ ಪ್ರಾಣ ಉಂಟಲ್ಲ, ಪ್ರಾಣವಾಯು, ಅದು ನೀನೇ. ತ್ವಂ ಹಿ ದುರ್ಗಾ ದಶಪ್ತನೇ ಇಲ್ಲ, ಎಕ್ಸ್ಪ್ಲೈನ್ ಮಾಡೋ ಅವಶ್ಯಕತೆನೇ ಇಲ್ಲ, ರಕ್ತದಲ್ಲಿದೆ ನಮಗೆ. ಶ್ಯಾಮಲಾಂ ಸರಳಾಂ ಸುಸ್ಮಿತಾಂ ಭೂಷಿತಾಂ ಧರಣೀಂ ಭರಣೀಂ ಮಾತರಂ. ಶಾಸನಕ್ಕೋಸ್ಕರವಾಗಿ 5 ಸ್ಟ್ಯಾಂಜದಲ್ಲಿ ಒಂದು ಸ್ಟ್ಯಾಂಜ ಮಾತ್ರ ಈಗ ಹಾಡ್ತಾರೆ. ಅದೇ ಪುಣ್ಯ ನಮ್ದು. ಇವತ್ತು ಹಾಡ್ತಾರೆ, ರೇಡಿಯೋದಲ್ಲಿ, ಟಿವಿಯಲ್ಲಿ ಹಾಡ್ತಾರೆ. ಆದರೆ ಇದು 5 ಸ್ಟ್ಯಾಂಜ ಇದೆ ಅನ್ನೋದು ನಮ್ಮ ಜನರಿಗೆ ಗೊತ್ತೇ ಇಲ್ಲ.